ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ನಾನಿವತ್ತು ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ, ಆಶ್ಲೇಷ ನಕ್ಷತ್ರದವರ ಜಾತಕ ಫಲ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, ಈ ವ್ಯಕ್ತಿಗಳ ಒಂದು ಸ್ವಭಾವ ಯಾವ ರೀತಿ ಇರುತ್ತೆ, ಈ ವ್ಯಕ್ತಿಗಳ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇರುತ್ತೆ, ಈ ವ್ಯಕ್ತಿಗಳು ಯಾವ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದಾಗ ಯಶಸ್ವಿ ಸಿಗುತ್ತೆ, ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ, ಮತ್ತು ಯಾವ ಕ್ಷೇತ್ರದಲ್ಲಿ ಇವರು ಸಾಮಾನ್ಯವಾಗಿ ಇರ್ತಾರೆ, ಮತ್ತು ಈ ಒಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ, ಅಂದರೆ ಯಾವ ನಕ್ಷತ್ರದವರು ಈ ನಕ್ಷತ್ರದವರಿಗೆ ಹೊಂದಾಣಿಕೆ ಆಗ್ತಾರೆ ಅನ್ನುವಂತಹ ಬಹಳಷ್ಟು ಸಮಗ್ರವಾದಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತು ಉಳಿದಿರುವಂತಹ 27 ನಕ್ಷತ್ರದ ಒಂದು ವಿಡಿಯೋಗಳ ಒಂದು ಲಿಂಕು ಕೂಡ ಈ ವಿಡಿಯೋದ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರಗಳ ಫಲವನ್ನು ನೀವು ವೀಕ್ಷಿಸಬಹುದು. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಶ್ಲೇಷ ನಕ್ಷತ್ರದಲ್ಲಿ ಬರ್ತಕ್ಕಂತಹ 4 ಚರಣಗಳು ಡೀಡು ಡೇಡು ಅನ್ನುವಂತಹ ಈ 4 ಚರಣಗಳ ಒಂದು ಸ್ವಭಾವಗಳು ಯಾವ ರೀತಿ ಇದೆ, ಈ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಶ್ರೀಮಂತರಾಗಿರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಶ್ರೀಮಂತಿಕೆಯನ್ನ ಬಹಳಷ್ಟು ಇವರು ಇಷ್ಟಪಡ್ತಾರೆ. ಅಂತಹ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಇವರು ಅತಿ ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾತನಾಡ್ತಾರೆ. ಯಾವುದೇ ಒಂದು ವಿಷಯ ಇದ್ರೂ ಕೂಡ ಬಹಳ ಜಟಿಲವಾಗಿರ್ತಕ್ಕಂಥದ್ದು ಅದಕ್ಕೆ ಬೇರೊಂದು ಅರ್ಥವನ್ನು ಕೊಟ್ಟು ಅದು ಸರಳಗೊಳಿಸ್ತಕ್ಕಂಥದ್ದು ಇವರ ಒಂದು ಪ್ಲಸ್ ಪಾಯಿಂಟು ಅಂತಾನೆ ಹೇಳ್ಬೋದು, ಸ್ಟ್ರೆಂತ್ ಅದು. ಆಮೇಲೆ ಬಹಳಷ್ಟು ಜನ ಸಂಗೀತ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಉತ್ಸಾಹವನ್ನು ತೋರಿಸ್ತಾರೆ, ಸಂಗೀತ ಕ್ಷೇತ್ರದಲ್ಲಿ ಇರ್ತಾರೆ. ಅವರ ಸ್ವಭಾವ ಕೂಡ ಈ ಹಾಡನ್ನು ಕೇಳೋದು, ಅಟ್ಲೀಸ್ಟ್ ಇವರು ಸಂಗೀತ ಹೇಳೋದು ಬೇಡ ಅಥವಾ ಹಾಡು ಹಾಡೋದು ಬೇಡ ಅಥವಾ ಸಂಗೀತದಲ್ಲಿ ಏನು ನಾಲೆಜ್ ಇಲ್ಲ ಅಂತಂದ್ರೂ ಕೂಡ ಸಂಗೀತವನ್ನು ಕೇಳೋದ್ರಲ್ಲಾದರೂ ಕೂಡ ಇವರು ಉತ್ಸುಕರಾಗಿರ್ತಾರೆ. ಇನ್ನು ಕೆಲವೊಂದು ಜನ ಏನಾಗುತ್ತೆ, ಕೆಲವೊಂದು ದುಷ್ಟ ಜನಗಳ ಸಹವಾಸದಿಂದ ಸ್ವಲ್ಪ ದಾರಿ ತಪ್ಪುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಇದು ಅವರಿಗೆ ಎಚ್ಚರಿಕೆ ಅಂತಲೂ ತಿಳ್ಕೊಬೋದು. ಅಂತಹ ಒಂದು ಜನಗಳಿಂದ ದೂರ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಆಮೇಲೆ ಇವರ ಕಲ್ಪನಾ ಶಕ್ತಿ ಮತ್ತು ಗ್ರಹಿಕಾ ಶಕ್ತಿ ಬಹಳಷ್ಟು ಉತ್ತಮವಾಗಿದೆ. ಅಂದ್ರೆ ಇವರು ಒಂದು ಅಂದಾಜು ಇರುತ್ತೆ ಇವರಿಗೆ. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಪೂರ್ವ ನಿಯೋಜಿತವಾಗಿ ಇಂಥ ಕೆಲಸ ಆಗ್ಬೋದಾ ಅಥವಾ ಹೀಗಿರ್ಬೋದಾ ಅನ್ನುವಂಥ ಒಂದು ಕಲ್ಪನೆ ಇರುತ್ತೆ. ಅದು ಆಲ್ಮೋಸ್ಟ್ ಆಲು ಸತ್ಯಕ್ಕೆ ಕೂಡಿರ್ತದೆ ಮತ್ತು ಇವರ ಗ್ರಹಿಕೆ ಬಹಳಷ್ಟು ಉತ್ತಮವಾಗಿರುತ್ತದೆ, ಹತ್ತಿರ ಇರುತ್ತೆ ಸತ್ಯಕ್ಕೆ. ಹಾಗಾಗಿ ಅದು ಬಹಳ ಸಕ್ಸಸ್ ರೇಟ್ ಜಾಸ್ತಿ ತಂದು ಕೊಡ್ತದೆ. ಇನ್ನು ಇವರು ಈ ಲೇಖನಿ ಪುಸ್ತಕಗಳಿಂದ ಉತ್ತಮ ಧನಲಾಭವನ್ನು ಪಡಿತಕ್ಕಂಥದ್ದು. ಕೆಲವೊಂದು ಜನ ಪುಸ್ತಕಗಳಿಂದ ಓದುವಂಥದ್ರಿಂದ ಲಾಭವನ್ನು ಪಡಿಬಹುದು, ಮಾರಾಟ ಮಾಡುವಂಥದ್ರಿಂದ ಲಾಭವನ್ನು ಪಡಿಬಹುದು. ಒಟ್ಟಾರೆ ಪ್ರತ್ಯಕ್ಷ ಪರೋಕ್ಷವಾಗಿ ಪುಸ್ತಕಗಳಿಂದ ಇವರಿಗೆ ಲಾಭ ಇರುತ್ತೆ. ಇನ್ನು ಕೆಲವೊಬ್ಬರು ಉತ್ತಮ ದೈಹಿಕ ತಜ್ಞರು ಮತ್ತು ಈ ಮೇವು ಅಥವಾ ಹೊಟ್ಟು ಮಾರಾಟದ ವ್ಯಾಪಾರದಲ್ಲಿ ಬಹಳಷ್ಟು ಆಸಕ್ತಿಯನ್ನು ವಹಿಸ್ತಾರೆ. ಈ ಕೃಷಿ ಕ್ಷೇತ್ರದಲ್ಲಿ ಅಂತ ಹೇಳ್ಬೋದು. ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಆದಾಯವನ್ನು ಪಡಿತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಇವರು ತುಂಬ ಹುಮ್ಮಸ್ಸಲ್ಲಿಂದ ಕೆಲಸ ಮಾಡ್ತಾರೆ ಮತ್ತು ಸತ್ಯವಾದಿಗಳು ಕೂಡ ಆಗಿರ್ತಾರೆ. ಯಾಕಂತಂದ್ರೆ ಇವ್ರ ಕೆಲಸದಲ್ಲಿ ಒಂದು ದೃಢತೆ ಇದೆ. ನಾನು ಇದನ್ನು ಮಾಡಬೇಕು ಅಂತೇಳಿ ಹಠ ಹಿಡಿದ್ರು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ಪೂರ್ಣಗೊಳಿಸುವವರೆಗೆ ಬಿಡುವಂತಹ ವ್ಯಕ್ತಿಗಳಲ್ಲ. ಮತ್ತೆ ಇವರು ಉತ್ತಮವಾಗಿರ್ತಕ್ಕಂಥ ರಕ್ತ ಪಿತ್ತದ ವೈದ್ಯರಾಗಿರ್ತಾರೆ. ಬಹಳಷ್ಟು ಜನ ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳು ಜಾಸ್ತಿ ಜನ ಇರ್ತಾರೆ. ಇನ್ನು ಕೆಲವೊಂದು ಜನ ಈ ಪದಾರ್ಥಗಳನ್ನು ತಿನ್ನುವುದರ ಉತ್ಸಾಹದಲ್ಲಿರ್ತಾರೆ. ಇವರಿಗೆ ಆಹಾರದಲ್ಲಿ ಒಂದಷ್ಟು ರುಚಿ ಇರುತ್ತೆ, ಇವರಿಗೆ ಅಭಿರುಚಿ ಇರುತ್ತೆ. ಆಹಾರ ತಯಾರಿಕೆಯಲ್ಲಿರ್ಬೋದು ಅಥವಾ ಅದನ್ನ ಊಟ ಮಾಡುವಂಥದ್ರಲ್ಲಿ ಇರ್ಬೋದು. ಇವ್ರದೇ ಆದಂತಹ ಒಂದು ರುಚಿ ಇರುತ್ತೆ, ಅಭಿರುಚಿ ಇರುತ್ತೆ. ಸರಿ, ಹಾಗಿದ್ರೆ ಇವ್ರ ಸ್ವಭಾವ ಈ ರೀತಿ ಇದ್ರೆ, ಇನ್ನು ನಿಮ್ಗೆ ಸರಳಾಗಿ ಹೇಳೋದಾದ್ರೆ ಈಗ 4 ಚರಣಗಳು ಬರುತ್ತಲ್ಲ, ಡಿ do day do ಅನ್ನುವಂತಹ ಈ 4 ಚರಣಗಳ ಒಂದೊಂದು ಚರಣಗಳ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ಒಂದೊಂದು ಲೈನಲ್ಲಿ ತಿಳಿಸ್ಬಿಡ್ತೀನಿ. ಈ ಮೊದಲನೇ ಚರಣದಲ್ಲಿರ್ತಕ್ಕಂಥವ್ರು ಅಧ್ಯಾತ್ಮ ಮತ್ತು ಹೊಸ ಸಂಶೋಧನೆಗಳಲ್ಲಿ ತೊಡಗಿಕೊಳ್ಳಿರ್ತಕ್ಕಂಥದ್ದು. ಆಧ್ಯಾತ್ಮದಲ್ಲಿ ಬಹಳ ಆಸಕ್ತಿ ಇರ್ತಾರೆ, ಹೊಸ ಹೊಸ ಸಂಶೋಧನೆಯಲ್ಲಿ ಇವರಿಗೆ ಬಹಳಷ್ಟು ಆಸಕ್ತಿ ಇರುತ್ತೆ. ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಬುದ್ಧಿಶಕ್ತಿಯನ್ನ ಹೆಚ್ಚಿಸುವ ಉದ್ದೇಶ ಇರುತ್ತೆ. ಅಂದ್ರೆ ಬಹಳಷ್ಟು ಮಹತ್ವಾಕಾಂಕ್ಷೆಗಳಿರ್ತಾರೆ, ನಾನು ಏನನ್ನಾದ್ರೂ ಸಾಧನೆ ಮಾಡಬೇಕನ್ನುವಂಥ ಹುಮ್ಮಸ್ಸಿನಲ್ಲಿರ್ತಾರೆ, ಬುದ್ಧಿಶಕ್ತಿ ಕೂಡ ಬಹಳ ಚುರುಕಾಗಿರುತ್ತೆ. ಇನ್ನು ಈ ತೃತೀಯ ಚರಣದಲ್ಲಿ, ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸಂಘ ಸಂಸ್ಥೆಗಳಲ್ಲಿ ಅವರದೇ ಆಗಿರ್ತಕ್ಕಂತಹ ಮಹತ್ವವನ್ನ ಹೊಂದಬೇಕೆನ್ನುವಂಥ ಆಸೆ ಇರುತ್ತೆ ಅಥವಾ ಹೊಂದಿರ್ತಾರೆ ಕೂಡ. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಈ ದೂರದ ಪ್ರಯಾಣದಲ್ಲಿ ಮತ್ತು ತಮ್ಮ ವೃತ್ತಿಯಲ್ಲಿ ಸಫಲಗೊಳ್ಳುವಂತಹ ಉದ್ದೇಶ ಇರುತ್ತೆ. ಪ್ರಯಾಣ ಮಾಡುವಂಥದ್ರಲ್ಲಿ, ಡ್ರೈವಿಂಗ್ ಮಾಡುವಂಥದ್ರಲ್ಲಿ ಅಥವಾ ಟ್ರಾನ್ಸ್ಫರ್ ಮಾಡುವಂಥದ್ರಲ್ಲಿ, ಟ್ರಾವೆಲ್ಸಲ್ಲಿ ಬಹಳಷ್ಟು ಇವರಿಗೆ ಆಸಕ್ತಿ ಇರುತ್ತೆ. ಅದರಲ್ಲಿ ಕೂಡ ಒಂದು ದೊಡ್ಡ ಸ್ಥಾನವನ್ನ, ಒಂದು ಹೆಸರನ್ನ ಮಾಡಬೇಕನ್ನುವಂಥ ಉದ್ದೇಶ ಇರುತ್ತೆ. ಸರಿ, ಹಾಗಿದ್ರೆ ಈ ವ್ಯಕ್ತಿಗಳ ಒಂದು ಆಶ್ಲೇಷ ನಕ್ಷತ್ರದಲ್ಲಿ, ಈ ಕರ್ಕ ರಾಶಿಯಲ್ಲಿ ಬರುತ್ತೆ ಇದು. ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಇರುತ್ತೆ ಮತ್ತು ಯಾವ ಕ್ಷೇತ್ರದಲ್ಲಿ ಅವರು ಮಾಡಬಹುದು ಅನ್ನುವಂಥ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ನಾನು ತಿಳಿಸ್ಬಿಡ್ತೀನಿ. ಸ್ವಲ್ಪ ಇವ್ರು ಏನಾಗಿರ್ತದೆ, ಬಹಳಷ್ಟು ಶ್ರಮಜೀವಿಗಳು, ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅದು ಆಲ್ ಆ್ಯಂಡ್ ಸೋಲ್, ಎಲ್ಲ ಕ್ಷೇತ್ರದಲ್ಲೂ ಇವ್ರದ್ದು ಒಂದು ಛಾಪು ಇದ್ದೇ ಇರುತ್ತೆ.
ಇನ್ನು ಈ ವಸ್ತ್ರಗಳ ವಿಶೇಷ ತಜ್ಞರು, ಈ ಬಟ್ಟೆ ವ್ಯಾಪಾರದಲ್ಲಿರ್ಬೋದು, ವಸ್ತ್ರಗಳಿರ್ಬೋದು, ಉಡುಪುಗಳಿರ್ಬೋದು, ವಿನ್ಯಾಸದಲ್ಲಿರ್ಬೋದು, ಇಂಥದ್ರಲ್ಲಿ ಬಹಳಷ್ಟು ಕೆಲಸ ಮಾಡುವಂಥದ್ದು. ಇನ್ನು ಕೆಲವೊಂದು ಜನ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾರೆ, ಅದು ಯಾವುದೇ ಫೀಲ್ಡಲ್ಲಿ ಇರ್ಬೋದು, ಏಜೆಂಟಿಗೆ ವೃತ್ತಿಯನ್ನು ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಅಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಉತ್ತಮ ಶಿಕ್ಷಕರಾಗಿ ಒಳ್ಳೆಯ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಪುಸ್ತಕದ ಲೇಖನಿಗಳ ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ಧರ್ಮ ಕಾರ್ಯಗಳಲ್ಲಿ ತೊಡಗಿಕೊಳ್ತಕ್ಕಂಥದ್ದು. ಇನ್ನು ಗುತ್ತಿಗೆದಾರರು ಬಹಳಷ್ಟು ಜನ, ಇನ್ನು ಬಹಳ ಜನ ನೀರನ್ನು ಸರಬರಾಜು ಮಾಡ್ತಕ್ಕಂಥವ್ರು, ಇನ್ನು ಕೆಲವೊಂದು ಜನ ಉತ್ತಮ ಅಡಿಗೆಕಾರರು ಕೂಡ ಆಗಿರ್ತಾರೆ ಮತ್ತು ಕೃಷಿ ಕ್ಷೇತ್ರದಲ್ಲೂ ಕೂಡ ಇವರು ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಮತ್ತು ವ್ಯಾಪಾರದಲ್ಲಿ ಬಹಳಷ್ಟು ಚಾಣಕ್ಯರಾಗಿರ್ತಾರೆ, ಚಾತುರ್ಯದಿಂದ ಕೂಡಿರ್ತಾರೆ, ವ್ಯಾಪಾರ ವೃತ್ತಿಯಲ್ಲಿ ಬಹಳಷ್ಟು ಒಳ್ಳೆಯ ಸಾಧನೆ ಮಾಡ್ತಾರೆ. ಅವರಿಗೆ ಯಾವ ವ್ಯಾಪಾರ ಕೊಟ್ಟರು ಕೂಡ ಅವರು ಹೊಂದಾಣಿಕೆ ಆಗ್ತಾರೆ. ಓಕೆ, ಯಾರು? ಆಶ್ಲೇಷ ನಕ್ಷತ್ರದವರು, ಕಟಕ ರಾಶಿಯ ಆಶ್ಲೇಷ ನಕ್ಷತ್ರದವರು. ಸರಿ, ಬನ್ನಿ ಈಗ ಆರೋಗ್ಯ ವಿಚಾರವಾಗಿ ಹೇಗಿದೆ ಅನ್ನುವಂಥ ಮಾಹಿತಿಯನ್ನ ನಾವು ನೋಡೋದಾದ್ರೆ, ಇನ್ನು ಇವರ ಆರೋಗ್ಯದಲ್ಲಿ ಉಸಿರಾಟದ ತೊಂದರೆ ಇರ್ತದೆ. ಆಗಾಗ ಉಸಿರಾಟದ ತೊಂದರೆ, ಸ್ವಲ್ಪ ಜೋರಾಗಿ ಓಡಿದ್ರು ಅಥವಾ ಯಾವುದೋ ಒಂದು ಮಹಡಿ ಹತ್ತಿದ್ರು ಸ್ವಲ್ಪ ಉಸಿರಾಟದ ತೊಂದರೆ ಇರುತ್ತೆ, ಸ್ವಲ್ಪ ವೀಕ್ನೆಸ್ ಅನ್ನುವಂಥದ್ದು ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಕೀಲು ನೋವು, ಎಲುಬು ನೋವು ಅತಿಯಾಗಿ ಕಾಡ್ತಾ ಇರ್ತದೆ. ಇನ್ನು ಕೆಲವೊಂದು ಜನರಿಗೆ ಅತಿಯಾದ ರಕ್ತಸ್ರಾವ ಮತ್ತು ಶಕ್ತಿಹೀನತೆ ಇರುವುದರ ಒಂದು ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಸ್ವಲ್ಪ ಏನಾಗುತ್ತೆ, ನರ್ವಸ್ನೆಸ್ ಅನ್ನುವಂಥದ್ದು ಇರುತ್ತೆ ಮತ್ತು ಅತಿಯಾದ ಕಫ ಪಿತ್ತಗಳಂತಹ ಆರೋಗ್ಯದ ಏರುಪೇರುಗಳು ಇವರಿಗೆ ಕಂಡು ಬರ್ತದೆ. ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲ, ಆದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಸರಿ, ಇನ್ನು ನಾಲ್ಕನೇ ಪಾಯಿಂಟ್ ಯಾವುದು? ಯಾವ ನಕ್ಷತ್ರದವರ ಒಂದು ವಧುವರರು ಈ ನಕ್ಷತ್ರದವರಿಗೆ ಸೂಟ್ ಆಗುತ್ತೆ ಅನ್ನುವಂತಹ ಕಾನ್ಸೆಪ್ಟ್ ಇರುತ್ತೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಬಹಳಷ್ಟು ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ವಿಶೇಷವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತೇ ಬಿಡ್ತಾರೆ. ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಬೇಕು, ಯಾಕಂದ್ರೆ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಮುಂದೆ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಕಾಯಂ ಚಂದಾದಾರರಾಗ್ಬೋದು, ಜೊತೆಗೆ ನಿರಂತರವಾಗಿ ನಮ್ಮ ಜೊತೆ ಪ್ರಯಾಣ ಮಾಡ್ಬೋದು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಬನ್ನಿ. ಹಾಗಿದ್ರೆ ನಾಲ್ಕನೇ ಪಾಯಿಂಟು, ಈ ಕಟಕ ರಾಶಿಯ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವರನಿಗೆ, ಹುಡುಗರಿಗೆ ಯಾವ ನಕ್ಷತ್ರದ ಸ್ತ್ರೀಯರು ಸೂಟ್ ಆಗ್ತಾರೆ, ಕನ್ಯೆಯರು ಸೂಟ್ ಆಗ್ತಾರೆ ಅಂತ ನೋಡಿದ್ರೆ ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಚರಣ ಮತ್ತು ಮೃಗಶಿರ ಪುನರ್ವಸುದ ನಾಲ್ಕನೇ ಚರಣ ಮತ್ತು ಮಘ ಪೂರ್ವ ಪಾಲ್ಗುಣಿ ಉತ್ತರದ ಒಂದನೇ ಚರಣ, ಹಸ್ತ ಚಿತ್ತ ಚಿತ್ತ ನಕ್ಷತ್ರದ ಮೊದಲ ಎರಡು ಚರಣಗಳು, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಧನಿಷ್ಠದ 3 ಮತ್ತು 4ನೇ ಚರಣ, ಶತಭಿಷ, ಪೂರ್ವ ಭಾದ್ರಪದ, ಪೂರ್ವ ಭಾದ್ರಪದದ ಮೊದಲ 3 ಚರಣಗಳು ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ಕನ್ಯೆಯರು ಈ ವರನಿಗೆ ಸೂಟ್ ಆಗ್ತಾರೆ. ಹಾಗಿದ್ರೆ ಸ್ತ್ರೀಯರಿಗೆ ಅಂದರೆ ಕನ್ಯೆಯರಿಗೆ ಯಾವ ನಕ್ಷತ್ರದ ವರಗಳು ಸೂಟ್ ಆಗ್ತಾರೆ ಅಂತ ನೋಡೋದಾದ್ರೆ ಅಶ್ವಿನಿ, ಭರಣಿ, ಕೃತಿಕಾ 1ನೇ ಚರಣ ಮತ್ತು ಮೃಗಶಿರದ 3 ಮತ್ತು 4ನೇ ಚರಣ, ಆರಿದ್ರ ನಕ್ಷತ್ರ, ಪುನರ್ವಸು, ಪುಷ್ಯ, ಪೂರ್ವ ಪಾಲ್ಗುಣಿ, ಉತ್ತರದ 1ನೇ ಚರಣ, ಚಿತ್ತ, ಸ್ವಾತಿ, ವಿಶಾಖದ 4ನೇ ಚರಣ, ಅನುರಾಧ, ಜ್ಯೇಷ್ಠ, ಪೂರ್ವ ಆಷಾಢ, ಧನಿಷ್ಠ ಮತ್ತು ಪೂರ್ವ ಭಾದ್ರಪದದ 4ನೇ ಚರಣ ಮತ್ತು ಉತ್ತರ ಭಾದ್ರಪದದ ಈ ನಕ್ಷತ್ರದ ಒಂದು ಹುಡುಗರು ವರಗಳು ಈ ಕನ್ಯೆಯರಿಗೆ ಸೂಟ್ ಆಗ್ತಾರೆ. ಬನ್ನಿ ವೀಕ್ಷಕರೇ, ಈ ಒಂದು ಆಶ್ಲೇಷ ನಕ್ಷತ್ರದ ಸಂಪೂರ್ಣವಾಗಿರ್ತಕ್ಕಂಥ ಗುಣ ಸ್ವಭಾವಗಳು, ಆರೋಗ್ಯ ವಿಚಾರ, ಕೆಲಸದ ವಿಚಾರ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿ ಆಲ್ರೆಡಿ ಕೊಟ್ಟಿದ್ದೀನಿ. ನಿಮಗೇನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ಮತ್ತು ನಿಮಗೆ ತಾಯಿ ಅನ್ನಪೂರ್ಣೇಶ್ವರಿ ಸರ್ವಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.